ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಒಂದು ಹಿಟ್ಟನ್ನು ನೀಡಿದಂತಹ ಸಿನಿಮಾ ಅಂದ್ರೆ ಕಾಂತಾರ. ಆ ನಂತರದಲ್ಲಿ ಯಾವುದೇ ಸಿನಿಮಾಗಳು ಬರಲಿಲ್ಲ. ಸುಮಾರಷ್ಟು ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳು ಕ್ಲೋಸ್ ಆದ್ವು. ಆದ್ರೆ ಒಂದು ಭರವಸೆಯನ್ನ ಮೂಡಿಸಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಥಿಯೇಟರ್ಸ್ ಗಳನ್ನ ಓಪನ್ ರೀಓಪನ್ ಮಾಡಿಸಿದಂತಹ ಸಿನಿಮಾ ಅಂದ್ರೆ ಭೀಮಾ ಸಿನಿಮಾ. ಇಡೀ ಕರ್ನಾಟಕದಲ್ಲಿ ಸಂಚಲನವನ್ನ ಸೃಷ್ಟಿಸಿದಂತಹ ಸಿನಿಮಾ. ಅದರಲ್ಲಿ ಹೀರೋ ರೋಲ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಅದೇ ರೀತಿ ಖಡಕ್ ಲೇಡಿ ಪೊಲೀಸ್ ಆಫೀಸರ್ ಅಲ್ಲಿ ಖದರನ್ನ ತೋರಿಸಿರುವಂತಹವರು ಗಿರಿಜಾ ರೋಲ್ ಮಾಡಿರುವಂತಹ ಪ್ರಿಯಾ ಶಟಮರ್ಷನ್ ಅವರು. ಇವತ್ತು ನಮ್ ಜೊತೆ ಪ್ರಿಯಾ ಅವರು ಇದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you so much.
S, Priya ಅವ್ರ ಬಗ್ಗೆ ನಾನು ಸ್ವಲ್ಪ ಬ್ರೀಫ್ ಆಗಿ ಹೇಳ್ತೀನಿ. ರಂಗಭೂಮಿ ಕಲಾವಿದೆ, ಧಾರಾವಾಹಿ ನಟಿ, ಅದ್ರ ಜೊತೆಗೆ ಚಲನಚಿತ್ರ ನಟಿ ಕೂಡ ಹೌದು. ಎಲ್ಲಕ್ಕಿಂತ ಹೆಚ್ಚಾಗಿ ರಂಗಭೂಮಿ ಕಲಾವಿದೆ ಅನ್ನೋದ್ರ ಜೊತೆಗೆ ನಮ್ಮ shivamogga ದ ಸೊಸೆ ಅನ್ನುವಂತಹದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ.
<laughs>
ಸೊ ಅವಿನಾಶ್ ಶಟಮರ್ಷನ್ ಒಂದ ಕನ್ನಡಕ್ಕಾಗಿ ಒಂದನ ಒತ್ತಿ ಅನ್ನುವಂತಹ ಒಂದು ಹಿಟ್ ಆಗಿರುವಂತಹ ಸಿನಿಮಾದ ಆ, ಅವಿನಾಶ್ ಶಟಮರ್ಷನ್, ಅದರಲ್ಲಿ ಹೀರೋ ರೋಲ್ ಮಾಡಿರುವಂತಹ ಅವಿನಾಶ್ ಅವರ ಪತ್ನಿಯೇ ಪ್ರಿಯಾ ಅವರು ನಮ್ಮ ಶಿವ shivamogga ಕ್ಕೆ ಆಗಮಿಸಿದ್ದಾರೆ. So welcome to Shivamogga.
Thank you, thank you so much.
Yes ma'am, ರಂಗಭೂಮಿ ಕಲಾವಿದೆ ನೀವು. ಆ, ಆದ್ರೆ ಆ ಖಡಕ್ ಪೊಲೀಸ್ ಆಫೀಸರ್ ಆಗಿ ಆ ಗಿರಿಜನ ರೋಲ್ ಮಾಡ್ಬೇಕಾದ್ರೆ ಭೀಮಾ ಸಿನಿಮಾದಲ್ಲಿ ಹೇಗಿತ್ತು ಆ ನಿಮ್ಮ ಒಂದು ಪ್ರಿಪ್ರೇಷನ್ಸ್ ಹೇಗಿತ್ತು? ಯಾಕಂದ್ರೆ ನೀವು ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ತೆ ತುಂಬಾ ಸಾಫ್ಟ್ ಕಾರ್ನರು, ಸೈಲೆಂಟ್ ಹುಡುಗಿ.
<laughs>
ಆದ್ರೆ ಆ ಖಡಕ್ ಡೈಲಾಗ್ಗಳು ಹೊಡಿಬೇಕಾದ್ರೆ ಹೇಗ್ ಅನಿಸ್ತಿತ್ತು?
ಮೊದಲು ನನಗೆ ಸ್ವಲ್ಪ ಮುಜುಗರ ಆಗ್ತಾ ಇತ್ತು. ಆಮೇಲೆ ವಿಜಯ್ ಸರು ಇಲ್ಲ, ನಿಜವಾಗ್ಲೂ ಪೊಲೀಸ್ ಆಫೀಸರ್ಸು ಫೀಲ್ಡಲ್ಲಿ ಇದ್ದಾಗ ಮತ್ತು ಎಲ್ಲ ಮಾತಾಡುವಾಗ ಹಿಂಗೆ ಇರ್ತಾರೆ, ಇದಕ್ಕಿನ್ನ ಸ್ವಲ್ಪ ರ್ಯಾಶ್ ಆಗಿ ಮಾತಾಡ್ತಾರೆ, ಇದಕ್ಕಿನ್ನ ಜಾಸ್ತಿ ಖಡಕ್ ರಫ್ ಅಂಡ್ ಟಫ್ ಆಗಿರ್ತಾರೆ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಯಾವುದಕ್ಕೂ ಮುಲಾಜೆ ನೋಡಲ್ಲ ಅವರು, ವಾಯ್ಸ್ ರೈಸ್ ಮಾಡೋ ಜಾಗದಲ್ಲಿ ಮುಲಾಜೆ ಇಲ್ಲದೆ ವಾಯ್ಸ್ ರೈಸ್ ಮಾಡ್ತಾರೆ ಅನ್ನೋದು.
ಹ್ಮ್ ಹ್ಮ್
ಸೊ ಬಹುಶಃ ನನ್ ಅದೊಂದು ನನಗೆ ಓ ಹೌದಾ ಅಂತ ಅಂದ್ಬಿಟ್ಟು ನನ್ನ ತಲೆಯಲ್ಲಿ ಅದು ಕೂತು, ಅದಾದ್ಮೇಲೆ ಒಂದಷ್ಟು ತಯಾರಿಗಳನ್ನ ನಡೆಸ್ಕೊಂಡೆ. ವಿಜಯ್ ಸರು ಹೆಚ್ಚು ಒಂದು ವಿಜಯ್ ಸರ್ ಆಗಿರಬಹುದು, ಮತ್ತೆ ನನ್ನ ಸಹ ಕಲಾವಿದರುಗಳಾಗಿರ್ಬಹುದು, ಮತ್ತೆ ಟೆಕ್ನಿಷಿಯನ್ಸ್ ಆಗಿರಬಹುದು, ಅವರೆಲ್ಲ ತುಂಬಾ ಹೆಲ್ಪ್ ಮಾಡಿದ್ರು. ಪ್ರತಿಯೊಂದು ಕ್ಯಾರೆಕ್ಟರ್ ಹಿಂದೆನೂ ತುಂಬಾ ಜನ ಟೆಕ್ನಿಷಿಯನ್ಸು ಮತ್ತೆ ನಿರ್ದೇಶಕರು, ನಿರ್ಮಾಪಕರು ಎಲ್ಲರ ಒಂದು ಸಹಕಾರ ಇರುತ್ತೆ. ಸೊ ಹಾಗೆ ಮೂಡ್ ಬಂದಿದ್ದು ಗಿರಿಜಾ.
ಓಕೆ, ಹಾಗೆ ಕಾಸ್ಟಿಂಗ್ ಹೇಗೆ ನಡೀತು ಮೇಡಮ್? ಯಾಕಂದ್ರೆ ಆ, ಆ ಒಂದು ಚಲನಚಿತ್ರ ನೀನ್ ನಾನು ಈಗಾಗ್ಲೇ ಹೇಳ್ದಾಗೆ ಆ, ಒಂದು ಮಾದಕ ವಸ್ತುವಿನ ವಿರುದ್ಧ ಧ್ವನಿ ಎತ್ತಿದಂತಹ ಸಿನಿಮಾ.
ಹೌದು,
ಹಾಗಾಗಿ ಆ ಸಿನಿಮಾದಲ್ಲಿ ಅದು ಗಿರಿಜಾ ರೋಲಿಗೆ ನಿಮಗೆ ಕಾಸ್ಟಿಂಗ್ ನಡೆದಿದ್ದು ಹೇಗೆ?
ನಾನು ಇದನ್ನು ತುಂಬಾ ಕಡೆ ಹೇಳಿದ್ದೀನಿ. ಸರ್ ಜೊತೆ ನಾನು ಆ್ಯಕ್ಚುಲಿ ಬೇರೆ ಮೂವಿ ಮಾಡಬೇಕಿದ್ದಿದ್ದು, ಅದಕ್ಕೆ ಕಾಸ್ಟಿಂಗ್ ಆಗಿ ಎಲ್ಲ ಮಾತುಕತೆ ಆಗಿತ್ತು.
ಹ್ಮ್
ಸೊ ಮಧ್ಯದಲ್ಲಿ ಕೊರೋನಾ, ಸೊ ಅದಾದಮೇಲೆ ಸರ್ ಸ್ಕ್ರಿಪ್ಟ್ ಚೇಂಜ್ ಮಾಡ್ತಾರೆ.
ಹ್ಮ್
ಅದಾದ್ಮೇಲೆ ನನಗೆ ಆಫ್ಟರ್ ಟೂ ಟೂ ಇಯರ್ಸ್ ಅದಾದ್ಮೇಲೆ ಒಂದು ಕಾಲ್ ಬರುತ್ತೆ. ಬಹುಶಃ ಮರ್ತ್ಬಿಟ್ಟಿರ್ತಾರೆ ಅಂತ ಅನ್ಕೊಂಡೆ, ಬಟ್ ಸರ್ ಮರ್ತಿರ್ಲಿಲ್ಲ. ನೆನಪಿಟ್ಕೊಂಡು ಕಾಲ್ ಮಾಡಿ, ಈ ಥರದೊಂದು ಭೀಮಾ ಸಿನಿಮಾ ಮಾಡ್ತಾ ಇದ್ದೀನಿ, ಸೊ ಅದಕ್ಕೆ ಒಂದು ಖಡಕ್ ಪೊಲೀಸ್ ಆಫೀಸರ್ ಬೇಕು, ತುಂಬಾ ಡೇರಿಂಗ್ ಆಗಿರ್ಬೇಕು, ಪರ್ಸನಾಲಿಟಿ, ವಾಯ್ಸ್ ಎಲ್ಲನೂ ಅಂತ.
ಹ್ಮ್
ಬಹುಶಃ ನನ್ನ ವಾಯ್ಸ್ ಮತ್ತೆ ನನ್ನ ಹೈಟ್ ಸರ್ ತಲೆಯಲ್ಲಿ ರಿಜಿಸ್ಟರ್ ಆಗಿತ್ತು ಅನ್ಸುತ್ತೆ. ಸೊ ಬಹುಶಃ because of theatre, ರಂಗಭೂಮಿ ಕಲಾವಿದೆಯನ್ನೇ ಹುಡುಕ್ತಾ ಇದ್ರು, ಹೊಸ ಮುಖನ ಹುಡುಕ್ತಿದ್ರು.
ಹ್ಮ್ ಹ್ಮ್
ನಾನು ರಂಗಭೂಮಿ ಕಲಾವಿದೆ ಅನ್ನೋದು ಮತ್ತು ನನ್ನ ವಾಯ್ಸ್, ನನ್ನ ಹೈಟ್, ಇದಕ್ಕೆಲ್ಲದಕ್ಕೂ ಸ್ವಲ್ಪ ಸಾಥ್ ಕೊಡ್ತು.
ಮ್ಯಾಚ್ ಅಪ್.
ಎಸ್, ಸೊ ಹಾಗೆ ನಾ ಗಿರಿಜಾ ನನಗೆ ಸಿಕ್ಕಿದ್ದು.
ಹಾಗೆಯೇ ನಾನು ಪ್ರತಿ ಸಲ ನಿಮಗೆ ಬೆಳಗ್ಗೆಯಿಂದ ಕಾಲ್ ಮಾಡಿದಾಗೂ ನೀವು ಹೇಳ್ತಾ ಇದ್ದಿದ್ದು ಮೊದಲ ಪದ ಜೈ ಶ್ರೀರಾಮ್.
ಹೌದು
ನೀವು ಅಷ್ಟು ಸಾಫ್ಟ್ ಆಗಿರೋ ಹುಡುಗಿ, ಪ್ರತಿಯೊಂದು ಪದಗಳಿಗೂ ಅದರಲ್ಲಿ ಆಲ್ಮೋಸ್ಟ್ ಬೈಗುಳದ ಪದಗಳೇ ಇದೆ.
ಹೌದು.
ಅದನ್ನ ಹೇಳ್ಬೇಕಾದ್ರೆ ಹೇಗೆ ಅನಿಸ್ತಾ ಇತ್ತು? ಹಾಗೆ ಮನೆಯಲ್ಲಿ ಮೂವಿ ನೋಡಿದಂತಹ ಆ ನಿಮ್ಮ ಮನೆಯವರ ಪ್ರತಿಕ್ರಿಯೆ ಹೇಗಿತ್ತು?
ಎಲ್ಲ ನನಗೆ ಮೊದಲನೇದಾಗಿ ನಾನು ಹೌದು ಸ್ವಲ್ಪ ಸ್ವ ಸೌಮ್ಯ ಸ್ವಭಾವದವಳು. ಅಂದ್ರೆ ಹೆಚ್ಚು ಫೈಟ್ ಆಗಲಿ ಅಥವಾ ತುಂಬಾ ಮಾತುಕತೆಗೆ ಇಳಿಯೋದಾಗ್ಲಿ ಆ ಆ ಥರದ್ದಲ್ಲ.
ಹ್ಮ್ ತರ್ಕಕ್ಕೆ ಇಳಿಯುವಂತವ್ರಲ್ಲ.
ನಾನು ಎಲ್ಲನೂ ತುಂಬಾ ಆನಂದದಿಂದ ಸಂತೋಷವಾಗಿ ಒಪ್ಕೋತೀನಿ. ಅಕಸ್ಮಾತ್ ನನಗೆ ಇಷ್ಟ ಆಗ್ಲಿಲ್ಲ ಅಂತಂದ್ರೆ ನಿಧಾನವಾಗಿ ಆಮೇಲೆ ತಿಳಿಸಿ ಹೇಳ್ತೀನಿ. ಸೊ ಆ ಥರದ್ದು ಒಂದು ವ್ಯಕ್ತಿತ್ವ ನಂದು. ಆ ಗಿರಿಜಾ ಅದು ಗಿರಿಜಾ, ಪ್ರಿಯಾ ಅಲ್ಲ.
ಹ್ಮ್ ಎಸ್.
ಸೊ ಪಾತ್ರ ಅಂತ ಬಂದಾಗ ಅದು ಆ ತುಂಬಾ ಸೌಮ್ಯ ಪಾತ್ರನೋ ಅಥವಾ ರಾಕ್ಷಸಿ ಪಾತ್ರನೋ ಯಾವುದೇ ಆಗಿದ್ರು ಪಾತ್ರ ಅಂತ ಬಂದಾಗ ನಾನು ಅದನ್ನ ಸ್ವೀಕಾರ ಮಾಡಿ ಕಲಾವಿದೆಯಾಗಿ ನನ್ನ ವೃತ್ತಿ ಧರ್ಮ ಅದು. ಸೊ ಹಾಗೆ ಮೂಡಿ ಬಂದಿದ್ದು ಗಿರಿಜಾ. ಬಟ್ ನನ್ನ ಸಿನ್ ನನ್ನ ಕಂಪ್ಲೀಟ್ ನನ್ನ ಜೊತೆ ನನ್ನ ಕುಟುಂಬ ಸ್ನೇಹಿತರೆಲ್ಲ ಸಿನಿಮಾ ನೋಡ್ಬೇಕಾದ್ರೆ ನನ್ನ ಅಂದ್ರೆ ನಾನು ತುಂಬಾ ಸೌಮ್ಯ ಅಂತ ಅಂದ್ರೆ ಯಾರ ವಿಷಯಕ್ಕೂ ಹೋಗಲ್ಲ ಅಂತ ಅಂದ್ರೆ ತುಂಬಾ ಗರ್ಲಿ ಗರ್ಲಿ ಇಲ್ಲ ನಾನು ಆಕ್ಚುಲಿ. ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಮನೇಲೆಲ್ಲ ಸ್ವಲ್ಪ ನಾನು ಗಂಡು ಬೀರಿ, ಅಂದ್ರೆ ನಾನು ಯಾವುದಕ್ಕೂ ಹೆದರಲ್ಲ.
ಅಂದ್ರೆ ನಿಮ್ಮ ಜೊತೆ ಪಳಗಿರೋರಿಗೆ ಮಾತ್ರ ಪ್ರಿಯಾ ಏನು ಅನ್ನೋದು ಗೊತ್ತಿರತ್ತೆ.
ಹೌದು ಹೌದು ಹೌದು, <laughs> ನಾನು ಜಾಸ್ತಿ ಯಾವುದಕ್ಕೂ ಹೆದರಲ್ಲ.
ಹ್ಮ್
ಆಮೇಲೆ ಅನ್ಕೊಂಡಿದ್ದನ್ನ ನಾನು ನೇರವಾಗಿ ಮಾತಾಡ್ತೀನಿ, ಮತ್ತೆ ನೇರವಾಗಿ ಕೇಳಿ ಅಲ್ಲೇ ಮುಕ್ತವಾಗಿ ಎಲ್ಲಾನು ಆ ಇದ್ ಮಾಡ್ಕೊಂಡ್ಬಿಡ್ತೀನಿ, ಸಾಲ್ವ್ ಮಾಡ್ಕೊಂಡ್ಬಿಡ್ತೀನಿ.
ಸಾಲ್ವ್ ಮಾಡ್ಕೊಬಿಡೋದು.
ಸೊ ಹಾಗಾಗಿ ಪ್ರಿಯಾ ನಿನಗೆ ಕರೆಕ್ಟ್ ಆಗಿರೋದು ಸಿಕ್ಕಿದೆ. ನನ್ ನನ್ಗೆ ಅವಿನಾಶ್ ಅವರು ನನ್ನ ಫಸ್ಟ್ ಕಾಸ್ಟ್ಯೂಮ್ನಲ್ಲಿ ನೋಡಿದಾಗ, ನೀನು ನಿಜವಾಗ್ಲೂ ತಲೆ ಮೇಲೆ ಹೊಡೆದಂಗೆ ಇದೆಯಾ ಪೊಲೀಸ್, ಬಹುಶಃ ನೀನ್ ಪೊಲೀಸ್ ಆಗಕ್ಕೆ ಹುಟ್ಟಿದ್ದೆ ಅನ್ಸುತ್ತೆ, ಕಲಾವಿದ ಆಗ್ಬಿಟ್ಟಿದ್ಯಾ ಅಂತ ಅಂದ್ಬಿಟ್ಟು. ಸೊ ಇವತ್ ಬೆಳಗ್ಗೆನೂ ಹೇಳ್ತಿದ್ರು ನನ್ನ ಫೋಟೋ ನೋಡ್ಬಿಟ್ಟು, ಹೆಂಗೆ ನೀನ್ ಪೊಲೀಸ್ ತರನೇ ಕಾಣ್ತೀಯಲ್ಲೇ ಅಂತಿದ್ರು.
ಎಕ್ಸಾಕ್ಟ್ ಆ ಫ್ರೇಮ್ ಅಲ್ಲಿ ಆ ಒಂದು ಆ ಪೊಲೀಸ್ ಟೋಪಿ ಆಗಿರಬಹುದು, ಆ ಡ್ರೆಸ್ ನಿಮಗೆ ಆ ಫಿಟ್ಟಿಂಗ್ ಆಗಿರ್ಬೋದು, ಆ ಒಂದ್ ಕ್ಷಣ ಆ ವೈಬ್ ಬಂದ್ ಹೋಗುತ್ತೆ, ರಿಯಲ್ ಆಫೀಸರ್ ಇರಬಹುದು ಇವರು ಅಂತ ಹೇಳಿ.
<laughs> ಎಸ್, ನನಗೆ ಆಸೆ ಇತ್ತು ಸಣ್ಣ ವಯಸ್ಸಿನಲ್ಲಿ ನಾನು I P S officer ಆಗ್ಬೇಕು ಅಂತ. ಸೊ ಬಹುಶಃ ನನ್ನ ಆಸೆ ನನ್ನ ಕಣ್ಗಳಲ್ಲಿ ಯೂನಿಫಾರ್ಮ್ ಹಾಕಿದಾಗ ಹಂಗೆ ಕಾಣಿಸುತ್ತೆ ಅನ್ಸುತ್ತೆ. ಬಹುಶಃ ಯೂನಿಫಾರ್ಮ್ ಕೂಡ ಕೊಡೋ ಅದು ಎನರ್ಜಿ, ಅದು ಅದೊಂದು ಶಕ್ತಿ ಅದು.
ಸೊ ನಾನು ಅರ್ಧ ಪ್ರಿಪೇರ್ ಆಗಿದ್ರೆ ಯೂನಿಫಾರ್ಮ್ ಹಾಕ್ತಿದ್ದಂಗೆ ಇನ್ನರ್ಧ ನನಗೆ ಇನ್ನ ಫಿಫ್ಟಿ ಪರ್ಸೆಂಟ್ ನನಗೆ ಎನರ್ಜಿ ಕೊಡ್ತಿದ್ದಿದ್ದೆ ಯೂನಿಫಾರ್ಮ್.
ಹಾಗೆ ರಂಗಭೂಮಿಯಲ್ಲೂ ಹಾಗೆ ಅಲ್ವಾ, ನಾವ್ ಎಷ್ಟೇ ತಯಾರಿಯನ್ನ ನಡೆಸಿದ್ರು, ಎಷ್ಟೇ ಪ್ರಾಕ್ಟೀಸ್ ಅನ್ನ ನಾವು ತೆರೆಯ ಹಿಂದ್ಗಡೆ ನಡೆಸಿದ್ರು ಕೂಡ ಆ ಕಾಸ್ಟ್ಯೂಮ್ ಹಾಕೊಂಡು ಆ ಬೆಳಕಿನ ಮುಂದೆ ರಂಗದಲ್ಲಿ ನಿಂತಾಗ ನಮ್ಮ ಆ ಜೋಶೇ ಬೇರೆ, ಆ ನಮ್ಮ ಒಂದು ಫೀಲೇ ಬೇರೆ, ಎಕ್ಸ್ಪ್ರೆಷನ್ ಬೇರೆ.
ಹೌದು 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 ಖಂಡಿತ ಹೌದು.
ಸೇಮ್ ಅದೇ ನಿಮಗೂ ಕೂಡ ಭೀಮಾದಲ್ಲಿ ಗಿರಿಜಾ ಪಾತ್ರದಲ್ಲಿ ಆಗಿರ್ಬೋದಲ್ವಾ?
ಎಸ್ ಎಸ್ ನಾನು ಪ್ರತಿ ಪಾತ್ರ ಹಾಕಿದಾಗ್ಲೂ ನಾನು ಮೇಕಪ್ ಮತ್ತೆ ಕಾಸ್ಟ್ಯೂಮ್ ಹಾಕ್ತಿದ್ದಂಗೆ ನಾನು ಪ್ರಿಯಾ ಅನ್ನೋದನ್ನ ಮರ್ತು ಬಿಡ್ತೀನಿ. ಸೊ ನಾನು ಪಾತ್ರದಲ್ಲಿ ಜೀವಿಸೋಕ್ಕೆ ಶುರು ಮಾಡ್ಬಿಡ್ತೀನಿ.
ಹ್ಮ್.
ಸೊ ನಾನು ಮನೆಗೆ ಬರೋ ತನಕ ಪಾತ್ರವಾಗೇ ಇರ್ತಾ ಇದ್ದೆ, ಯಾಕೆಂದ್ರೆ ಕಾಸ್ಟ್ಯೂಮ್ ಮನೆಯಿಂದನೇ ಹಾಕೊಂಡು ಹೋಗ್ತಿದ್ದೆ. ವಾಪಸ್ ಮನೆ <laughs> ವಾಪಸ್ ಮನೆಗೆ ಕಾಸ್ಟ್ಯೂಮ್ನಲ್ಲೇ ಬಂದು ನಾನು ಆಮೇಲೆ ಡ್ರೆಸ್ಅಪ್ ಆಗ್ತಿದ್ದಿದ್ದು, ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡ್ಕೊಂತಿದ್ದಿದ್ದು.
ಪರಕಾಯ ಪ್ರವೇಶ. ಅಂದ್ರೆ ಮೂವಿ ಟೈಮ್ ಅಲ್ಲಿ ಹೇಳ್ತಾ ಇದ್ದೀರಾ, ಪೊಲೀಸ್ ಆಫೀಸರ್ ಡ್ರೆಸ್ ಅಲ್ಲೇ ಮನೆಗ್ ಬರ್ತಿದ್ರಿ.
ಸೊ ಮೂವಿ ಟೈಮ್ನಲ್ಲಿ ಹೌದು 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 ನಾನು ನಾನು ರಸ್ತೆಯಲ್ಲಿ ತುಂಬಾ ಕಡೆ ಹೇಳಿದ್ದೀನಿ, ಇದು ರಸ್ತೆಯಲ್ಲೆಲ್ಲ ನಾನು ಡ್ಯೂಟಿ ಮಾಡ್ತಾ ಇದ್ದೆ ಆಕ್ಚುಲಿ.
ಓ
ನಾನು ಯೂನಿಫಾರ್ಮ್ ನೋಡ್ತಿದ್ದಂಗೆ ಏನ್ರಿ ಸೈಡ್ ಬಿಡಿ, ಯಾಕೆ ಜಾಮ್ ಆಗಿದೆ ಅಂತೆಲ್ಲ ಮಾತಾಡ್ತಾ ಇದ್ದೆ ನಾನು.
ಓಕೆ.
ಏನ್ರಿ ಏನ್ ನಿಮ್ ಪ್ರಾಬ್ಲಮ್ ಏನು, ಸ್ಟೇಷನ್ ಹೆಂಗ್ ಯಾಕೆ ಅಡ್ಡ ಹಾಕೊಂಡಿದ್ದೀರಾ ಯಾಕೆ ಅಂತ ಅಂತಿದ್ದಂಗೆ ಪಾಪ ಎಲ್ಲ ಫುಲ್ ಕ್ಲಿಯರ್ ಮಾಡಿ.
ಓಹೋ, ಪೊಲೀಸ್ ಕದರ್ನ ಔಟ್ ಆಫ್ ಸ್ಕ್ರೀನು ತೋರ್ಸಿದೀರಾ ಹಾಗಿದ್ರೆ?
ಏನ್ ಗೊತ್ತಾ, ನೀವು ಇಷ್ಟು ಸೌಮ್ಯವಾಗಿದ್ರೆ ನೀವೇನಾದ್ರೂ ಪೊಲೀಸ್ ಡ್ರೆಸ್ ಹಾಕಿದ್ರೆ ನಿಮ್ಗೆ ಅದ್ ಬಂದ್ಬಿಡುತ್ತೆ, ಅದು ವಾಯ್ಸ್, ಆ ಗತ್ತು, ಮತ್ತೆ ನೀವು ಮಾತಾಡೋದು ಶೈಲಿ, ನಿಮ್ ಮ್ಯಾನರಿಸಮ್ ಎಲ್ಲ ಚೇಂಜ್ ಆಗ್ಬಿಡುತ್ತೆ.
ಡ್ರೆಸ್ ಹಾಕೊಂಡ್ರೆ ಹ್ಮ್ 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 ಪವರ್. ಓಕೆ. ಹಾಗೆ ಭೀಮಾ ಸಿನಿಮಾದಲ್ಲಿ ನಾನು ಈಗಾಗ್ಲೇ ಹೇಳಿದೆ, ಮಾದಕ ವಸ್ತುವಿನ ವಿರುದ್ಧವಾಗಿ ಧ್ವನಿ ಎತ್ತಿದಂತಹ ಸಿನಿಮಾ, ಸಾಮಾಜಿಕವಾಗಿ ಸಾಕಷ್ಟು ಒಂದು ಪರಿಣಾಮ ಬೀರಿದಂತಹ ಸಿನಿಮಾ. ಹಾಗೆ ನಮ್ಮ ಶಿವಮೊಗ್ಗದಲ್ಲೇನು ಗಾಂಜಾ ಹಾವಳಿ ಏನ್ ಕಡಿಮೆ ಇದೆ ಅನ್ಕೋಬೇಡಿ. ಪ್ರತಿನಿತ್ಯವೂ ಕೂಡ ನಾವು ಈಗಲೂ ಕೂಡ ಒಂದರಿಂದ ಎರಡು ಸುದ್ದಿ ಗಾಂಜಾ ರೈಡ್ ಅಲ್ಲಾಯ್ತು ಇಲ್ಲಾಯ್ತು, ಆದ್ರೂ ವಿಶೇಷವಾಗಿ ಹಳ್ಳಿಯ ಗಡಿ ಭಾಗಗಳಲ್ಲೇ ಹೆಚ್ಚಾಗಿ ಆಗ್ತಾ ಇರುವಂತದ್ದು. ಹಾಗಾಗಿ ಈ ಮೂಲಕ ಗಾಂಜಾ ಹಾವಳಿ ಬಗ್ಗೆ ಆಗಿರಬಹುದು, ಯುವಕರಿಗಾಗಿರ್ಬೋದು, ಏನ್ ಹೇಳ್ತೀರಾ?
ಅಂದ್ರೆ ನನಗೆ ಈ ಪಾತ್ರ ಹಾಕೋವರೆಗೂ ಆ ನನಗೆ ಅಂದ್ರೆ ಈ ಗಾಂಜಾ ಹಾವಳಿಗಳಿರ್ಬೋದು ಅದೆಲ್ಲ ನನ್ಗೊಂದು ಐಡಿಯಾ ಇತ್ತು. ಮತ್ತೆ ಸಿನಿಮಾಗಳಲ್ಲಿ ಈ ಪೌಡರ್ಸು ಅದು ಇದು ಎಲ್ಲ ಒಂದಷ್ಟು ತೋರಿಸ್ತಾರಲ್ಲ ಡ್ರಗ್ ಅಂತ ಅಂದ್ಬಿಟ್ಟು, ಸೊ ಅದ್ರ ಒಂದು ನನಗೆ ನಾಲೆಡ್ಜ್ ಇತ್ತು.
ಎಸ್.
ಅಂದ್ರೆ ನನ್ಗೆ ಸಿನಿಮಾದಲ್ಲಿ ನೋಡಿ ಗೊತ್ತಿತ್ತಷ್ಟೇ.
ಹ್ಮ್ ಹ್ಮ್
ಬಟ್ ನೇರವಾಗಿ ಈ ತರ ಬೇರೆ ಬೇರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಡ್ರಗ್ಸ್ ಇದೆ ಅನ್ನೋದು, ಸೊ ಅದರ ಹಾವಳಿ ಯಾವ ಲೆವೆಲ್ಗೆ ಹಬ್ಬಿದೆ ಅಂದ್ರೆ ಯಾವ ಯಾವ ರೀತಿಯ ಡ್ರಗ್ಸ್ಗಳು ಯಾವ್ಯಾವ ಜಾಗಗಳನ್ನ ತಲುಪ್ತಾ ಇದೆ, ಮಕ್ಕಳುಗಳನ್ನ ತಲುಪ್ತಾ ಇದೆ.
ಹ್ಮ್
ತುಂಬಾ ದುರಂತ ಏನು ಅಂದ್ರೆ ಸ್ಕೂಲ್ ಮಕ್ಕಳಿಗೆ ಅದು ಸಿಗ್ತಾ ಇರೋದು. ಸೊ ಅದು ತುಂಬಾ ಅಂದ್ರೆ ತುಂಬಾ ದೊಡ್ಡ ದುರಂತ.
ಎಸ್.
ನನ್ಗೆ ತುಂಬಾ ಶಾಕ್ ಆಯ್ತು ಈ ವಿಷಯ ಕೇಳಿ.
ಇನ್ನು ಕಾಲೇಜ್ ಮೆಟ್ಲು ಹತ್ತಿರಲ್ಲ, ಹೈಸ್ಕೂಲ್ ಮಕ್ಕಳು.
ಹೌದು ಹೌದು ಸಿನಿಮಾಗಳಲ್ಲಿ ಹಾ ಸಿನಿಮಾಗಳಲ್ಲಿ ನಾವು ಕಾಲೇಜ್ ಸ್ಟೂಡೆಂಟ್ಸು ಅವರು ಇವರು ಈ ಡಿಗ್ರಿ ಆ ಥರದ್ದೆಲ್ಲ ಇರ್ತಾರಲ್ಲ, ಈ ಪಿ ಜಿ ಸ್ಟೂಡೆಂಟ್ಸು ಈ ಥರದ್ದೆಲ್ಲ ತೋರಿಸ್ಬಿಟ್ಟಿರ್ತಾರೆ. ಆಮೇಲೆ ಆ ಹೊರ ರಾಜ್ಯದವರು ಆ ರಾಜ್ಯದವರು ಅಂತೆಲ್ಲ ತೋರಿಸಿರ್ತಾರೆ. ಬಟ್ ನಿಜವಾಗ್ಲೂ ಒಂದ್ ಶಾಕ್, ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ನಾಡಲ್ಲಿ ಈ ತರದೊಂದು ಆ ದುರಂತ ನಡೀತಾ ಇದೆ ಅನ್ನೋದು ಒಂದ್ ಶಾಕ್ ಆದ್ರೆ, ಸಣ್ಣ ಸಣ್ಣ ಸ್ಕೂಲ್ ಮಕ್ಳುಗಳಿಗೆ ಅದು ಆ ಆರಾಮ್ಸೆ ಸಿಗ್ತಾ ಇದೆ ಅನ್ನೋದು.
ಹಾ, ಅದು ಏನೋ ಒಂದು ಚಾಕ್ಲೇಟು ಪೆಪ್ಪರ್ ತರ ಪ್ರತಿಯೊಬ್ರು ಕೈಗೂ ಸಿಗ್ತದೆ.
ಹೌದು ಹೌದು, ಒಂದ್ ತುಂಬಾ ಶಾಕ್ ಆಗಿದ್ದು ಮೆಡಿಕಲ್ ಸ್ಟೋರ್ಸ್ಗಳಲ್ಲಿ ಆರಾಮಾಗಿ ಅದನ್ನ ಕೊಡ್ತಾ ಇದ್ದಾರೆ ಅನ್ನೋದು ತುಂಬಾ ಅಂದ್ರೆ ತುಂಬಾ ಶಾಕಿಂಗ್ ನ್ಯೂಸ್ ನನಗೆ ಅದು. ಆ ಬಹುಶಃ ಅದನ್ನ ಅರಗಿಸ್ಕೊಳ್ಳೋಕೆ ನಾನು ತುಂಬಾ ದಿನಗಳು ತಗೊಂಡಿದ್ದೆ ಸರ್ಗೆ. ಬಹುಶಃ ಸರ್ರು ಅಷ್ಟೇ ಅದನ್ನ ತುಂಬಾ ಜಾಲನೆಲ್ಲ ಅವರು ರಿಯಲ್ ಆಗಿ ನೋಡಿ ಮಾಡಿ ಎಲ್ಲ.
ತಡ್ಕಾಡಿ.
ಹೌದು, ಅದು ಅಂದ್ರೆ ಅವ್ರು ಅದನ್ನ ತುಂಬಾ ಸ್ಟಡಿ ಮಾಡಿದ್ದಾರೆ, ಆ ಪ್ರಾಸೆಸ್ನ ಸ್ಟಡಿ ಮಾಡಿ ಒಂದಷ್ಟು ಹೋರಾಟಗಳನ್ನ ನಡೆಸಿದ್ರು.
ಹ್ಮ್ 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 ಹ್ಮ್
ಸೊ ಅದರ ಒಂದು ಪ್ರತಿರೂಪ ಭೀಮಾ ಭೀಮಾ ಸಿನಿಮಾ ಆಗಿ ಹೊರಗೆ ಬಂತು. ನಾನು ಇದನ್ನ ಹೇಳ್ತಿರ್ತೀನಿ, ಒಂದ್ ಒಂದೊಂದ್ಸಲ ನಾವು ಆ, ದಾರಿ ತಪ್ಪಿದಾಗ ಅಥವಾ ನಾವೇನಾದ್ರೂ ತಪ್ಪು ಇದಕ್ಕೆ ಆ ಯೋಚನೆಗಳು ಜಾಸ್ತಿ ಆದಾಗ ಎಚ್ಚರ ಮಾಡಕ್ಕೆ ಮನೇಲಿ ದೊಡ್ಡವರು ಅವರು ಇವರು ಅಂತ ಇರ್ತಾರಲ್ಲ, ಸಮಾಜದಲ್ಲಿ ಈ ತರದ ಒಂದು ಪಿಡುಗುಗಳು ಶುರುವಾದಾಗ, ಅದು ಅತಿ ಹೆಚ್ಚಾದಾಗ ನಮ್ಮನ್ನ ಎಚ್ಚರಿಸಕ್ಕೆ ಅಂತ ಒಂದಷ್ಟು ಪುಸ್ತಕಗಳು ಬರುತ್ತೆ, ಸೊ ಒಂದಷ್ಟು ಸಿನಿಮಾಗಳು ಬರುತ್ತೆ, ಒಂದಷ್ಟು ಘಟನೆಗಳು ನಮ್ಮನ್ನ ಕಾಡ್ಬಿಡುತ್ತೆ.
ಹ್ಮ್
ರಿಯಲ್ ಆಗಿ ನೋಡಿದ ಘಟನೆಗಳಿಂದ ತುಂಬಾ ಜನ ಪ್ರಭ ಅಂದ್ರೆ ಪರಿಣಾಮಕ್ಕೊಳಗಾಗಿ ಪ್ರಭಾವಿತರಾಗಿರ್ತಾರೆ. ಸೊ ಈ ತರದ ಒಂದು ಸಿನಿಮಾಗಳಾಗಿರ್ಬಹುದು ಅಥವಾ ಆ ಸಮಾಜಮುಖಿ ಅಥವಾ ಸಮಾಜಕ್ಕೆ ಒಂದಷ್ಟು ಮೆಸೇಜ್ ಕೊಡುವಂತ ಆ ನಾಟಕಗಳಾಗಿರೋ, ನನ್ನ ರಂಗಭೂಮಿ ಕಲಾವಿದ ಆಗಿರೋದ್ರಿಂದ ಇದನ್ನ ಹೇಳ್ತಿದ್ದೀನಿ.
ಹ್ಮ್
ಒಂದಷ್ಟು ನಾಟಕಗಳು, ಒಂದಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡುವಂತ ಕಾರ್ಯಕ್ರಮಗಳು ಖಂಡಿತ ನಡಿಬೇಕು. ಅದರ ಅಗತ್ಯ ತುಂಬಾ ಇದೆ ಆಕ್ಚುಲಿ.
ಆಕ್ಚುಲಿ ನಾವು ನಿಮ್ಮನ್ನ ಅತಿ ಹತ್ತಿರದಿಂದ ನೋಡಿದ್ದು ಅಂತ ಅಂದ್ರೆ ಕಲರ್ಸ್ ಕನ್ನಡದ ಒಂದು ಫೇಮಸ್ ಧಾರಾವಾಹಿ ಲಕ್ಷಣ ಧಾರಾವಾಹಿಯಲ್ಲಿ ಭಾರ್ಗವಿ ಪಾತ್ರದಲ್ಲಿ. ಏಯ್ಟಿ ಪರ್ಸೆಂಟ್ ಸೀರಿಯಲ್ ಮುಗಿಯೋವರೆಗೂ ಈ ಫಿಲಂ ಆ ಒಂದು ಎಂಟೈರ್ ಧಾರಾವಾಹಿಯಲ್ಲಿ ಯಾರು ಈ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿರಲ್ಲ.
<laughs>
ಅಲ್ಲೂ ಕೂಡ ಸಾಫ್ಟ್ ಕಾರ್ನರ್ ಆಗಿ ಯಾವಾಗ್ಲೂ ಕಾಟನ್ ಸೀರೆಯಲ್ಲಿ ಮನೆಯಲ್ಲಿ ಆ ತಂಗಿಯಾಗಿ ಅತ್ತೆಯಾಗಿ ಜೊತೆಗೆ ಇದ್ದು ಕೊನೆದಾಗಿ ನೋಡಿದ್ರೆ ವಿಲನ್ ಇವರೇ ಆಗಿರ್ತಾರೆ.
ಹೌದು <laughs> ಹೌದು, ಎಸ್,
ಸೊ ಆ ಪಾತ್ರದ ಬಗ್ಗೆ ಏನ್ ಹೇಳ್ತೀರಾ? ಯಾಕಂದ್ರೆ ನೀವು ಭೀಮಾದ ಜೊತೆಲಿ ನೀವು ಅಲ್ಲಿ ಖಡಕ್ ಆಫೀಸರ್ ಆಗಿ ಕಾಣಿಸ್ಕೊಂಡ್ರೆ ಭಾರ್ಗವಿಯಾಗಿ ಪರಿಚಯಿಸಿದ್ದು ನಮಗೆ ಕಲರ್ಸ್ ಕನ್ನಡ. ಹಾಗೆ
ಹೌದು ಹೌದು. ಅಂದ್ರೆ ಅದು ನಂಗೆ ತುಂಬಾ ಸ್ಪೆಷಲ್. ಯಾಕೆ ಅಂತಂದ್ರೆ ಇವತ್ತು ಭೀಮಾ ಏನ್ ನನಗೆ ಹೆಸರು ಮತ್ತೆ ಒಂದಷ್ಟು ಅಪ್ರಿಸಿಯೇಷನ್ಸ್ ತಂದ್ಕೊಡ್ತಿದ್ಯೋ ಆ ಥರದ್ದೊಂದು ಆ ಧಾರಾವಾಹಿಯ ಒಂದು ಆ ಒಂದು ಸ್ಮಾಲ್ ಸ್ಕ್ರೀನ್ ಕೆಲಸ ಅಂತ ಹೋದಾಗ ನನಗೆ ಬ್ರೇಕ್ ಕೊಟ್ಟಿದ್ದು, ಫಸ್ಟ್ ಬ್ರೇಕ್ ನನಗೆ ಸ್ಮಾಲ್ ಸ್ಕ್ರೀನ್ ಅಲ್ಲಿ ಡೆವಿಲ್ ಪಾತ್ರ, ಸೊ ಆ ಭಾರ್ಗವಿ ಪಾತ್ರ.
ಹ್ಮ್ ಹ್ಮ್ ಡೆವಿಲ್ ಎಕ್ಸಾಕ್ಟ್ಲಿ.
<laughs> ಸೊ ಅದ್ರ ಮೇಲೆ ತುಂಬಾ ವಿಶೇಷ ಪ್ರೀತಿ ಇದೆ ಆ ಮತ್ತು ಗೌರವ ಇದೆ. ಯಾಕೆಂತಂದ್ರೆ ಕೋವಿಡ್ ಟೈಮ್ನಲ್ಲಿ ಸಿಕ್ಕಿದಂತಹ ಪ್ರಾಜೆಕ್ಟ್ ನನ್ಗದು. ಆಬ್ವಿಯಸ್ಲಿ ಎಲ್ಲಾ ಕ್ಷೇತ್ರದಲ್ಲಿರೋರು ತುಂಬಾ ಕಷ್ಟದಲ್ಲಿದ್ವಿ ಕೋವಿಡ್ ಟೈಮ್ನಲ್ಲಿ.
ಎಸ್ ಎಸ್
ಸೊ ಅವಾಗ ನನಗೆ ಸಿಕ್ಕಿದ್ದು ದೇವ್ರ ಪ್ರಸಾದ ಅಂತ ಕಣ್ಣುಗೊತ್ಕೊಂಡು ನಾನು ಆ ಪ್ರಾಜೆಕ್ಟ್ ಶುರು ಮಾಡಿದ್ದು. ಸೊ ಆ ಸೀರಿಯಲ್ಲೂ ಅಷ್ಟೇ ತುಂಬಾ ಹೆಸರು ಮಾಡ್ತು, ಮತ್ತೆ ಆ ಪಾತ್ರನೂ ಅಷ್ಟೇ ತುಂಬಾ ಹೆಸರು ಮಾಡ್ತು.
ಹ್ಮ್
ಅದು ಅದ್ರ ಅದ್ರ ಮೇಲೆ ಒಂದು ಸ್ಪೆಷಲ್ ಅಟ್ಯಾಚ್ಮೆಂಟ್ ಇದೆ ನನಗೆ ಭಾರ್ಗವಿ ಕ್ಯಾರೆಕ್ಟರ್.
ಹೌದು. ಹಾಗೆ ನಾನು ಯಾರೇ ರಂಗಭೂಮಿ ಕಲಾವಿದರು ಸಿಕ್ಕರು ಕಾಮನ್ ಆಗಿ ಕೇಳುವಂತ ಪ್ರಶ್ನೆ ನಿಮಗೂ ಕೇಳ್ತಾ ಇದ್ದೀನಿ. ರಂಗಭೂಮಿಯಲ್ಲಿ ನೀವು ಅಭಿನಯಿಸೋದಕ್ಕೂ ಧಾರಾವಾಹಿ ಚಲನಚಿತ್ರಗಳಲ್ಲೂ ಅಭಿನಯಿಸೋಕ್ಕೂ ಏನಾದ್ರೂ ವ್ಯತ್ಯಾಸ ಹೇಳ್ತೀರಾ?
ಎಸ್, ತುಂಬಾ ಒಂದು ಮೇಜರ್ ವ್ಯತ್ಯಾಸ ಏನು ಅಂತಂದ್ರೆ, ರಂಗಭೂಮಿಯಲ್ಲಿ ನಮ್ಮನ್ನ ನಾವು ಅಂದ್ರೆ ಒಂದು ಒಂದು ವಿಷಯ ನಾವು ಪ್ರಸ್ತುತ ಮಾಡ್ತೀವಲ್ಲ, ಪ್ರದರ್ಶನ ಮಾಡ್ತೀವಲ್ಲ, ಆ ವಿಷಯದ ಮೂಲಕ, ಅಂದ್ರೆ ಆ ಒಂದು ಪ್ರದರ್ಶನನ ರಂಗಭೂಮಿಯಲ್ಲಿ ಶೋ ಇಂದ ಶೋಗೆ ನಮ್ಗೆ ಕಲಾವಿದ ತಿದ್ದುಕೊಳ್ಳೋದಕ್ಕೆ ತುಂಬಾ ಅವಕಾಶ ಇರುತ್ತೆ.
ಹ್ಮ್.
ಸಿನಿಮಾದಲ್ಲಿ ಹಾಗಿಲ್ಲ, ಒಂದ್ಸಲ ಆಕ್ಟ್ ಮಾಡಿದ್ರೆ ದಾಖಲಾಗ್ಬಿಡುತ್ತೆ. ಸೊ ಅದು ಒಂದ್ಸಲ ನಾವ್ ಏನ್ ಇದ್ ಮಾಡ್ತೀವೋ, ಪರ್ಫಾರ್ಮ್ ಮಾಡ್ತೀವೋ ಅದು ಕಡೇ ತನಕ, ಸಾವಿರಾರು ವರ್ಷದ ತನಕ ಅದು ದಾಖಲಾಗಿ ಉಳ್ಕೊಂಡ್ಬಿಡುತ್ತೆ.
ಎಸ್.
ರಂಗಭೂಮಿಲಿ ಹಂಗಲ್ಲ, ಟೆಕ್ನಿಷಿಯನ್ ಇಂದ ಹಿಡಿದು ಆಕ್ಟರ್ ಇಂದ ಹಿಡಿದು ಪ್ರತಿಯೊಬ್ಬರಿಗೂ ಪ್ರತಿ ಶೋನು ತಿದ್ದುಕೊಳ್ಳೋಕೆ ತುಂಬಾ ಅವಕಾಶ ಇರುತ್ತೆ.
ಅವಕಾಶ ಇರುತ್ತೆ. ಎಸ್.
ಮತ್ತೆ ಸೊ ರಂಗಭೂಮಿ ಹಾಗಾಗಿ ನಮ್ಗೆ ಶಾಲೆ, ಕಲಿಕೆ. ಆ ಸೊ ಇದೆಲ್ಲ ಕಮರ್ಷಿಯಲ್ ಆಗಿ ಹೌದು ಸಿನಿಮಾ ಎಲ್ಲ, ರಂಗಭೂಮಿ ಕಲಿಕೆಗೆ ಜಾಗ. ನನ್ ನಾನು ಒಂದು ಪ್ರೋಗ್ರಾಮ್ ನಲ್ಲಿ ಹೇಳ್ತಾ ಇದ್ದೆ, ಆ ರಂಗಭೂಮಿ ನನಗೆ ತಾಯಿ ಹಾಗೆ, ಸಿನಿಮಾ ತಂದೆ ಹಾಗೆ ಅಂತ ಅಂದ್ಬಿಟ್ಟು.
ಹ್ಮ್.
ಇಲ್ಲಿ ದುಡಿಮೆ ಮತ್ತೆ ಅದ್ರ ಜೊತೆ ಜೊತೆಗೆ ಒಂದಷ್ಟು ಆ ಅನುಭವಗಳು ಪಾಠ ಕಲಿಸುತ್ತೆ. ರಂಗಭೂಮಿ ತಾಯಿ ಏನು ಗುರುವಾಗಿ ಫಸ್ಟ್ ಗುರುವಾಗಿ ಕಲಿಸ್ತಾಳೋ, ಸೊ ಅದೊಂಥರ ತಾಯಿ ಬೇರೆ ತರ ರಂಗಭೂಮಿ.
ಹೌದು ಹೌದು. ಅಮ್ಮ ಅನ್ನೋ ಒಂದು ತೊದಲು ನುಡಿ ನಾವು ಹೇಗೆ ಮನೆಯಲ್ಲಿ ಕಲಿತೀವೋ ಹಾಗೆ ನಮಗೆ ಮೊದಲ ಪಾಠ ಆಗುವಂತಹದ್ದು ರಂಗಭೂಮಿ ವೇದಿಕೆ ಮೇಲೆ.
ಎಸ್.
ಹಾಗೆ ಪತಿ ಅವಿನಾಶ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
<laughs>
ನಿಮ್ಮ ಅವರ ಒಡನಾಟ ಹೇಗೆ ಪ್ರಾರಂಭವಾಯಿತು?
ಆ ಅದೇ ನಾಟಕದ ಮೂಲಕನೇ ನಾವಿಬ್ರು ಒಂದು ನನ್ನೊಳು ನೀ ನಿನ್ನೊಳು ನಾ ಅಂತ ಒಂದು ನಾಟಕ ಪ್ರದರ್ಶನ ಮಾಡ್ತಿದ್ವಿ.
ಓಕೆ. ಆ ಪ್ರದರ್ಶನದಲ್ಲೇ ನೀವು ನನ್ನೊಳನ್ನ ನಿನ್ನೊಳನ್ನ ಅಂತ ಹೇಳಿ.
ಸೊ <laughs> ಹೌದು ಹೌದು. ಸೊ ನಾವಿಬ್ರು ತುಂಬಾ ವಿಶೇಷ. ಯಾಕೆ ಅಂತಂದ್ರೆ ಆ ಅವರು ನನಗೆ ಗುರು, ತಂದೆ, ತಾಯಿ, ಅಣ್ಣ, ತಮ್ಮ, ಆಪ್ತ ಸ್ನೇಹಿತ, ತುಂಬಾ ಒಳ್ಳೆ ವೆಲ್ ವಿಶರ್, ತುಂಬಾ ಒಳ್ಳೆ ಮಾರ್ಗದರ್ಶಕ. ಸೊ ಏನಿಲ್ಲ ಅಂತ ಹೇಳೋಂಗಿಲ್ಲ ಅವಿನಾಶ್ ಒಳಗಡೆ ನನಗೆ. ಅವ್ರ ಅವರಲ್ಲಿ ನಾನು ಯಾವಾಗ್ಲೂ ಒಂದು ಟೀಚರ್ನ ನೋಡ್ತಾ ಇರ್ತೀನಿ ಅವಿನಾಶ್ ಒಳಗೆ. ಸೊ ನಾನು ಏನೇ ಕೆಲಸ ಮಾಡುವಾಗ್ಲೂ ನನ್ನ ಹಿಂದೆ ನಿಂತು ಅದು ಅದನ್ನ ನೀಟಾಗಿ ತಿದ್ದುಕೊಡೋದು, ಅದನ್ನ ಒಂದು ನೀಟಾಗಿ ಮೋಲ್ಡ್ ಮಾಡ್ಕೊಡೋದು, ನನ್ಗೆ ಯಾವ ತೊಂದರೆನೂ ಆಗದೆ ಇರೋ ಹಾಗೆ ಒಂದು ಕವಚ ಆಗಿ ಕಾಯ್ತಿರ್ತಾರೆ.
ಹ್ಮ್ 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 ಹ್ಮ್.
ಸೊ ತುಂಬಾ ಸ್ಪೆಷಲ್ ಅವ್ರಿಗೆ ನಾನು, ನನಗೆ ಅವರು. ಯಾವಾಗ್ಲೂ ನಾವು ಒಬ್ರಿಗೊಬ್ರು ಬೆನ್ನಲ್ಲಿ ನಿಂತು ಕೆಲಸ ಮಾಡ್ತೀವಿ. ಸೊ ನಾವಿಬ್ರು ಒಂಥರ ಗಂಡ ಹೆಂಡತಿ ಅನ್ನೋದಕ್ಕಿಂತ ಆ <laughs> ಆ ಥರ ರಂಗ ಜೋಡಿಗಳು.
ಫ್ರೆಂಡ್ಸ್ ರಂಗ ಜೋಡಿಗಳು ಹೊಸ ಹೆಸರು.
<laughs>
Okay, very fine. ಆ ಹಾಗೇನೆ ಹೇಗೆ ಅವಿನಾಶ್ ಅವರು ತುಂಬಾ ಸಿಡುಕನ, ಫ್ರೆಂಡ್ಲಿನ, ಹೇಗೆ?
<laughs> ಅದನ್ನ ನಾನು ಇನ್ನೂ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಹತ್ತು ವರ್ಷ ಆಯ್ತು, ಇನ್ನೂ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಅವರು ಸಿಡ್ಕ ಅಂದ್ರೆ ಸಿಡ್ಕ, ಆಬ್ವಿಯಸ್ಲಿ ದೂರ್ವಾಸ ಕ್ಷೇತ್ರದಲ್ಲಿ ಇದ್ದವರವರು.
ಹಾ.
ಸೊ ಸಿಡ್ಕ ಅಂದ್ರೆ ಸಿಡ್ಕ, ನಗು ಅಂದ್ರೆ ಮಗುವಿನಂತ ನಗು ಮುಖ, ಮತ್ತೆ ಮನ್ಸು ಅಷ್ಟೇ. ಆಮೇಲೆ ಅವ್ನು ಇನ್ನೊಬ್ರಿಗೆ ಕೆಡಕ್ ಬಯಸಲ್ಲ. ಅದಂತೂ ಅದೊಂದು ತುಂಬಾ ಅಂದ್ರೆ ತುಂಬಾ ಒಳ್ಳೆ ಆ ಇದನ್ನ ನಾನು ಕ್ವಾಲಿಟಿ ನೋಡಿರೋದು ಅವ್ರ ಒಳಗೆ. ಆಮೇಲೆ ನೇರ ಮಾತುಗಾರ, ನೇರವಾಗಿ ಎಲ್ಲಾನ ಮಾತಾಡ್ತಾರೆ, ಒಳಗೊಂದು ಹೊರಗೊಂದು.
ಹ್ಮ್
ಅಯ್ಯೋ ಅವ್ರು ಏನ್ ಅನ್ಕೊಂಡ್ಬಿಡ್ತಾರೋ ಅನ್ನೋ ಮುಲಾಜ್ಗೆ ಅವ್ರು ಯಾವತ್ತೂ ಬೀಳಲ್ಲ. ನನಗೆ ಅನಿಸ್ತಾ ಇದೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸೊ ತಗೊಳ್ಳೋರ್ಗೆ ಅವ್ರವ್ರ ಭಾವಕ್ಕೆ ಅವ್ರವ್ರ ಭಕ್ತಿಗೆ ಬಿಟ್ಟಿದ್ದು ಅಂತ. ಸೊ ಅದು ಬಿಟ್ರೆ ಆ ತುಂಬಾ ಅಂದ್ರೆ ಸುಳ್ಳು ಹೇಳಲ್ಲ.
ಹ್ಮ್ ಹ್ಮ್.
ಅದ್ ನಮ್ ಸುತ್ತ ಆ ಥರದ್ದೊಂದು ಕ್ಯಾರೆಕ್ಟರ್ ಸಿಗಲ್ಲ. ಆಮೇಲೆ ಎಂತ ಹುಚ್ಚ ಅಂದ್ರೆ ಹುಚ್ಚ ಇನ್ನ ಆರೋಗ್ಯವೇ, ಹೌದು, ತುಂಬಾ ಹೆಲ್ದಿ ವೇ ಹೇಳ್ತಿದ್ದೀನಿ.
Good way, good way.
ಅಂದ್ರೆ ಹೊಸದನ್ನ ಯಾವಾಗ್ಲೂ ಹುಡುಕ್ತಾನೇ ಇರ್ತಾರೆ, ತುಂಬಾ ಪ್ರತಿ ಕ್ಷಣ ಹುಡುಕಾಟದಲ್ಲೇ ಇರ್ತಾರೆ.
Okay,
ಸೊ ಹಾಗಾಗಿ ಅವ್ರ ಜೊತೆ ಜೊತೆಯಲ್ಲಿ ನನ್ಗೆ ಯಾವಾಗ್ಲೂ ಏನನ್ಸುತ್ತೆ ಅಂತಂದ್ರೆ, ಅವ್ರ ಜೊತೆ ಜೊತೆಲಿ ನಾನು ಒಂದಷ್ಟು ಎಕ್ಸ್ಪ್ಲೋರ್ ಮಾಡ್ತಿರ್ತೀನಿ ಹೊಸ ಹೊಸ ವಿಷಯಗಳನ್ನ. ಸೊ ಎಸ್, ಅವರಿಂದ ನನ್ಗೆ ತುಂಬಾ ಸಿಕ್ಕಿದ್ದಿದೆ, ಬಹುಶಃ ಇನ್ನು ಮುಂದೆ ತುಂಬಾ ಸಿಗೋದಿದೆ.
all the best.
ಹಾಗಾಗಿ ನಾನು ಹೇಳ್ದೆ ಅವ್ರು ನನಗೆ ತುಂಬಾ ಒಳ್ಳೆ ಗುರು ಅಂತ.
ರೇರ್ ಈ ತರ ಪೇರ್ಗಳು ಸಿಗೋ ಅಂತದ್ದು. ಓಕೆ, ಹಾಗೆ ಗಿರಿಜಾ ಆಗಿ ನೀವು ಕಾಣಿಸ್ಕೊಂಡ್ಮೇಲೆ ಬಹಳಷ್ಟು ಆಫರ್ಸ್ ಗಳ ಅರಸಿ ಬರ್ತಾ ಇದೆ.
ಹೌದು,
ಸೊ ನಿಮ್ಮ ಮುಂದಿನ ಪ್ರಾಜೆಕ್ಟ್ ಬಗ್ಗೆ?
ಆ ತುಂಬಾ ಒಂದಷ್ಟು ಸಿನಿಮಾಗಳು ಮಾಡ್ತಿದ್ದೀನಿ. ಒಂದು ಮೂರ್ ಸಿನಿಮಾ ಈಗ ಆಲ್ರೆಡಿ ನಡೀತಾ ಇದೆ ಆಲ್ಟರ್ನೇಟಿವ್ ಡೇಸ್ ನಲ್ಲಿ.
ಹ್ಮ್ ವೆರಿ ನೈಸ್.
ಆ ಇನ್ನೊಂದು ಸಿನಿಮಾ ಮಾತುಕತೆ ಆಗಿದೆ, ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ.
ಹ್ಮ್
ಆ ಅದು ಅನೌನ್ಸ್ ಮಾಡ್ತೀವಿ. ಅವ್ರದ್ದು ಟೈಟಲ್ ಎಲ್ಲ ಅವರೇ ಅನೌನ್ಸ್ ಮಾಡ್ತಾರೆ ಅವಾಗ.
ಲಾಂಚ್.
ಹೌದು, ಹಾ ಎಸ್, ಸದ್ಯಕ್ಕಂತೂ ಒಂದಷ್ಟು ಕೆಲಸಗಳು ನಡೀತಾ ಇದೆ.
ಓಕೆ, ಸದ್ಯಕ್ಕೆ ಯಾವ್ದು ರಿವೀಲ್ ಮಾಡಲ್ಲ, wait for the good moment. Okay, fine.
S
ಕೊನೆಯದಾಗಿ ನಿಮಗೊಂದು ಪಟಾಪಟ್ ಅಂತ ಒಂದು ಎರಡು ಪ್ರಶ್ನೆಗಳನ್ನ ಕೇಳ್ತೀವಿ, ಅದ್ರಲ್ಲಿ ನೀವು ಒಂದೇ ಪದದಲ್ಲಿ ಉತ್ತರ ಕೊಡಬೇಕು.
ಎಸ್ S,
Whatever it may be, ಒಂದೇ ಪದ, ಓಕೆನಾ?
ಖಂಡಿತ I try.
ಭೀಮಾದಲ್ಲಿನ ಗಿರಿಜಾ,
ಖಡಕ್ ಪೊಲೀಸ್ ಆಫೀಸರ್,
ಅವಿನಾಶ್ ಶಟಮರ್ಷನ್,
ದೇವ್ರು.
ಓ ಮೈ ಗಾಡ್, ನಟನ,
ನಟನ ನನ್ನ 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 ಉಸಿರು, ನನಗೆ ಜೀವ ಕೊಟ್ಟ ಜಾಗ ಅದು.
ಸಿನಿಮಾ,
ಆ ಸಿನಿಮಾ ಏನ್ ಹೇಳಿ ನಾನು ಆವಾಗ್ಲೇ ಹೇಳಿದ್ನಲ್ಲ, ನನಗೆ ತಂದೆ ಇದ್ದಂಗೆ.
ಫೇವ್ರೆಟ್ ತಿಂಡಿ.
ಫೇವ್ರೆಟ್ ತಿಂಡಿ ಮಸಾಲೆ ದೋಸೆ.
ಆ, ಪ್ರಿಯಾ ಶಟಮರ್ಷನ್ ತಿಂಡಿ ಪೋತಿ, ಹೌದಾ ಅಲ್ಲ?
ಹೌದು ಅಲ್ಲ, ಎರಡೂನು
ಒಂದೆರಡೆ
ಇಲ್ಲ.
ಇಲ್ಲ. ಓಕೆ. ಮೈಸೂರು,
ಓ ಮೈ ಗಾಡ್, ನನ್ನ ಜಾಗ.
ಬೆಂಗಳೂರು,
ಆ ಬೆಂಗಳೂರು ನನ್ನ ಸಾಕ್ತಿರೋ ಜಾಗ.
shivamogga,
shivamogga ನನ್ನ ನನ್ನ ಅತ್ತೆ ಮನೆ. shivamogga shivamogga ಕ್ಕೆ ನನ್ನ ಸೊಸೆ.
ಸೊಸೆ shivamogga
ಕೋಟೆ ಆಂಜನೇಯ ಸ್ವಾಮಿ ನನ್ನ ಗುರುಗಳು. shivamogga ಏನೇನಿಲ್ಲ, ಸಕಲ shivamogga ನನಗೆ.
ಸಕಾಲ ಸಕಾಲ ಅನ್ನೋ ವರ್ಡ್ ಫಿಕ್ಸ್ ಆಗೋಣ. ಆ ಓಕೆ, ಹಾಗೇನೆ ದೇವರು.
ಅವಿನಾಶ್.
I expected like ನಂಬಿಕೆ ಇದೆಯೋ ಇಲ್ಲೋ ಅಂತ ಹೇಳಿ, ಬಟ್ ಮನ್ಸಲ್ಲಿ ನೇರವಾಗಿ ಅವಿನಾಶ್, ಅಲ್ಲಿ ಅವಿನಾಶ್ ಅಂದ್ರೆ ದೇವ್ರು ಅಂದ್ರೆ, ಇಲ್ಲಿ ದೇವ್ರು ಅಂದ್ರೆ ಮತ್ತೆ ಅವಿನಾಶ್ ಅಂತಿದ್ದಾರೆ.
ಓ ಹೌದಾ, ಖಂಡಿತ ನಂಬಿಕೆ ಇದೆ.
Really is blessed to have you. Okay, ರಂಗಭೂಮಿ,
ಆ ನನ್ನ ತಾಯಿ.
ಮಂಡ್ಯ ರಮೇಶ್,
ಎಸ್, ನನ್ ನನಗೆ ಆ ಜೀವ ಕೊಟ್ಟ ಇನ್ನೊಂದು ತಾಯಿ, ನನ್ನೊಳಗಿನ ಕಲಾವಿದೆಗೆ ಜೀವ ಕೊಟ್ಟ ತಾಯಿ ನಡೀತಾ ಇದೆ.
ಮುಂದಿನ ಸಿನಿಮಾ, ಫೇವ್ರೆಟ್ ಜಾಗ,
ಫೇವ್ರೆಟ್ ಜಾಗ Manasa Sarovara.
Okay, close friend name.
Close ನನ್ನ ತಂಗಿ ಭಾನುಪ್ರಿಯ.
ಇದು ಸ್ವಲ್ಪ ಕಷ್ಟ. ವೆರಿ ಯಾರು ಎಲ್ಲೂ ಕಷ್ಟ ಸಿಕ್ಕಾಕೊಳ್ಳಲ್ಲ, smart answer. Okay, thank you so much.
Thank you so much.
ಪಟಾಪಟಾಗಿ ಉತ್ತರವನ್ನ ನೀಡಿದ್ರಿ, ಎಲ್ಲೂ ಯಾರಿಗೂ ಹರ್ಟ್ ಆಗೋ ಹಾಗಿಲ್ಲ, ಹಾಗೆ ಅಷ್ಟು ಸೂಕ್ಷ್ಮವಾಗಿ ಉತ್ತರವನ್ನ ನೀಡಿದೀರಾ. ಹಾಗೆ ನಿಮ್ಮ ಮುಂದಿನ ಸಿನಿಮಾಗಳು ಕೂಡ ಇದೇ ತರ ಯಶಸ್ಸನ್ನ ಕೇಳಿ ಆ, ನೀ- ನೀಡ್ಲಿ ನಿಮಗೆ ಅಂತ ಹೇಳಿ ಹಾರೈಸ್ತಾ ಕನ್ನಡ ಮೀಡಿಯಂ ಜೊತೆ ಮಾತನಾಡಿದಕ್ಕೆ ಧನ್ಯವಾದಗಳು.
Thank you so much Nandini ಅವರೇ, thank you so much. Shivamogga ಪ್ರೇಕ್ಷಕರು ಮತ್ತೆ ಎಲ್ಲ ಸಿನಿ ಪ್ರಿಯರಿಗೂ thank you so much. Kannada medium ಅವ್ರಿಗೂ ನನಗೆ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you so much Nandini.
ನಮ್ಮ ಕನ್ನಡ ಚಿತ್ರರಂಗಕ್ಕೆ ಚಿತ್ರರಂಗವನ್ನ ಬೆಳೆಸಿ, ಥಿಯೇಟರ್ಸ್ಗಳಿಗೆ ಹೋಗಿ ಸಿನಿಮಾಗಳನ್ನ ನೋಡಿ, ಸ್ಟಾಪ್ ಪೈರಸಿ ಅಂತ ಹೇಳ್ತಾ ಮತ್ತಷ್ಟು ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೋಸ್ಕರ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, Facebook ಚಾನೆಲ್ನ ಫಾಲೋ ಮಾಡಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ ನಂದಿನಿ ಸಾಗರ.